ಅರಸೀಕೆರೆ ನಗರದ ಹುಳಿಯಾರು ರಸ್ತೆಯಲ್ಲಿರುವ ಹೆಸರಾಂತ ಶಾರದಾ ಆಂಗ್ಲ ಹೈಸ್ಕೂಲ್ನಲ್ಲಿ ಈ ವರ್ಷದ ಎಸ್ ಎಸ್ ಎಲ್ ಸಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಬೀಳ್ಕೊಡುಗೆ ಹಾಗೂ ಪದವಿ ಪ್ರದಾನ ಸಮಾರಂಭ ಆಯೋಜಿಸಲಾಗಿತ್ತು. ಈ ಸಮಾರಂಭಕ್ಕೆ ಶಾಲೆಯ ಸಂಸ್ಥಾಪಕರಾದ ದಿವಂಗತ ಶ್ರೀಮತಿ ಅನ್ನಲಕ್ಷ್ಮಿಯವರನ್ನು ಸ್ಮರಿಸುವ ಮೂಲಕ ದಿವಂಗತ ಅನ್ನಲಕ್ಷ್ಮಿ ರವರ ಮಗನಾದ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀಯುತ ನಿಖಿಲ್ ಯೋಗನಾಥನ್ ಹಾಗೂ ಶಾಲೆಯ ನಿರ್ದೇಶಕಿ ಶ್ರೀಮತಿ ಧನಲಕ್ಷ್ಮಿ ನಿಖಿಲ್ ರವರ ಉಪಸ್ಥಿತಿಯಲ್ಲಿ ಜ್ಯೋತಿ ಬೆಳಗುವ ಮೂಲಕ ಹಾಗೂ ಪ್ರಾರ್ಥನೆ ಮತ್ತು ನೃತ್ಯ ಮಾಡುವ ಮೂಲಕ ಪ್ರಾರಂಭಿಸಲಾಯಿತು.
10 to 12 years of journey in our school. Yes, with some achievements and some unforgettable memories. Are you not having unforgettable memories from our school? Yes, you are having. So, on this day, first and foremost, I like to be, uh, welcome our uh, whole and soul of this celebration, that is our academic director, Sri Amadi Anna, uh, sorry, Srimati Dhanalakshmi ma'am.
ನಿರ್ದೇಶಕಿಯವರೇ, ಪೋಷಕರೇ, ಪತ್ರಿಕಾ ವರ- ವರದಿಗಾರರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತ ಮತ್ತು ಮಧ್ಯಾಹ್ನದ ಶುಭ ಮಧ್ಯಾಹ್ನ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ನಿಮ್ಮ ನಮ್ಮ ಶಾಲೆಯನ್ನು ಮುಗಿಸಿ ನಿಮ್ಮ ಕನಸುಗಳನ್ನ ನನಸಾಗೋಕೆ ಆರಂಭಿಸುವ ದಿನ ಇದಾಗಿದೆ. ಆದ್ರೆ ನೀವು ನಮ್ಮ ಜೊತೆ ಆರು ವರ್ಷಗಳ ಕಾಲ ಶಿಕ್ಷಕಿ ಮತ್ತೆ ವಿದ್ಯಾರ್ಥಿಗಳ ಮಧ್ಯೆ ಒಡನಾಟ ಬೆಳೆದಿರೋದನ್ನ ನಾವು ಕಾಣ್ತೀವಿ. ಆ ಆ ಬೆಳೆದಿರುವಂತಹ ಶಿಕ್ಷಕಿ ವಿದ್ಯಾರ್ಥಿಯ ಒಡನಾಟದಲ್ಲಿ ನೀವು ನಮ್ಮ ಮಕ್ಕಳಂತಾನೆ ನಾವು ಭಾವಿಸಿದೀವಿ. ಈಗ ನಿಮ್ಮ ಮನೆಯಲ್ಲಿ ಹೆಂಗೆ ನಿಮ್ಮ ತಂದೆ ತಾಯಿಗಳು ಪೋಷಕರಾಗಿ ಅವರ ಕೆಲಸ ಕರ್ತವ್ಯಗಳನ್ನ ನಿರ್ವಹಿಸ್ತಾರೋ ಆಗ ನಮ್ಮ ಹಾಗೆ ನಾವು ನಮ್ಮ ಶಾಲೆಯಲ್ಲಿ ಎಲ್ಲಾ ಶಿಕ್ಷಕಿಯರು ಮತ್ತೆ ಶಾಲೆಯ ಸಿಬ್ಬಂದಿಯವರು ಎಲ್ಲ.
So this year is a mixed emotions uh, of having me coming to life with Sharda English School. Um, I mean, in memory of my mother-in-law.
Dhanu ma'am, sir, ತುಂಬಾ ಸಪೋರ್ಟೆಡ್, ತುಂಬಾ ತುಂಬಾ ಧನ್ಯವಾದಗಳು ನಿಮ್ಗೆಲ್ಲರಿಗೂ, ಟೀಚರ್ಸ್ಗೆಲ್ಲ.
Because of them, because they taught us how to uh, confident, how to confidently fight with.
ಅಯಾನ್ ಪೇರೆಂಟ್ಸ್ ಆಗಿ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ಗ್ರಾಜುಯೇಷನ್ ಇದೆಲ್ಲ ಡೇ. ಮತ್ತೆ ತುಂಬಾ ಫೀಲಿಂಗು ಆಗ್ತಾ ಇದೆ. ನನ್ನ ಮಗ ಇವತ್ತು ಬೇಬಿ ಸಿಟ್ಟಿಂಗ್ ಇಂದ ಸ್ಕೂಲಿಂದ ಬರ್ತಾ ಇದ್ದಾನೆ ಈಗ ಎಸ್ ಎಲ್ ಸಿ ಇಂದ. ತುಂಬಾ ಬೇಜಾರಾಗ್ತಾ ಇದೆ ಎಲ್ಲ ಮಕ್ಳು ಹೋಗ್ತಾ ಇದಾರಂತ. ಇನ್ನೊಂದ್ ಖುಷಿ ಏನಂದ್ರೆ ಇನ್ನೂ ಮಕ್ಳು ಇದ್ದಾರೆ ನಮ್ದು, ಇನ್ನು ಇದ್ದಾರೆ. ಆಲಿಯಾ ಫೋರ್ತ್ ಸ್ಟ್ಯಾಂಡರ್ಡು, ಅಣ್ಣನ ಮಕ್ಳೆಲ್ಲ ಇದ್ದಾರೆ. ಹಂಗ ಮೀಟ್ ಮಾಡ್ಬೋದು ಟೀಚರ್ಸ್ಗೆ, ಧನು ಮ್ಯಾಮ್ಗೆ, ನಿಖಿಲ್ ಸರ್ಗೆ. ಆಮೇಲೆ ಏನಂದ್ರೆ ಎಜುಕೇಶನ್ ತುಂಬಾ ಚೆನ್ನಾಗಿತ್ತು ನನಗೆ, ಬಹಳ ಬಹಳ ತುಂಬಾ ಚೆನ್ನಾಗಿತ್ತು.
Like to start my words with deep memories of my mother, S. Annalakshmi. She, she has dedicated her whole life for the school. So we all, all what we are doing is me and my wife Dhanalakshmi, every all the teachers were saying a lot of things about us, and even parents told a lot of things about us. Everything is because of her. The, the inspiration what she has showed to us, that we have to keep it up and we have to follow her footsteps. So she has laid a very big foundation, and we have a big burden, we have a big responsibility on our shoulders, your children, for the further generation to come. So please have this in mind and focus on your studies. Yeah, you have hardly 20 days, exactly 20 days. So you have had, you all had a, had a very big fun. You have all had the big share of fun, everything. But the now you should concentrate on your studies and focus well and do well in the exams. As I said, the you are entering a very crucial phase, 5 to 6 years, that will determine your.
ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ದಿನನ ತನದಿ.
गणनायकाय गणदैवताय गणाध्यक्षाय धीमहि।